ಇದ್ರ ಬದ್ರ ಆಗಿ ಒಂದಿಷ್ಟು ಜೋರ್ ನ್ಯಾಯ ಗೇಯ ಮಾಡ್ತಿರ್ತಾರೆ. ಅಂಥದ್ದು ಉಳ್ದಿಲ್ಲ ಈಗ. ಈಗೇನ ಯಾವನೋ ಒಬ್ಬ ಎಲ್ಲೋ ಕುಂತ, ಹಾ ಇಲ್ಲಿ ರಾಮದುರ್ಗದೊಳಗೆ ಹೋಲಿ ಸೆಲೆಬ್ರೇಷನ್ ಭಾಳ ಜೋರ್ ಕು ನಡೀತಿರ್ತದೆ, ಮುಳ್ಳೂರು ಗುಡ್ದಾಗ ಕುಂತ ಒಬ್ಬ ಯಾವ ಸೋಷಿಯಲ್ ಮೀಡಿಯಾನಾಗ ಕೆತ್ತ ಬಜ ಮಾಡೋರು. ಬೇರೆ ಯಾರ ಬದ್ದಲ್ ತಲೆ ಕೆಡ್ಸ್ಕೊಬೇಡ್ರಿ ನೀವು. ಅಂತ ನನ್ನ ಮಕ್ಳ ಬದ್ದಲ್ ಅಷ್ಟೇ ತಲೆ ಕೆಡ್ಸ್ಕೊಂಡ್ರೆ ಸಾಕ, ನಮ್ಮೂರು ಗ್ಯಾರಂಟಿ ಶಾಂತ ಇರ್ತೈತೆ. ಆ ಖಾತ್ರಿ ನನಗೈತಿ. ಅವ್ರು ಅಷ್ಟೇ ಮಾಡೋರು ಅಂಥದ್ದು. ಇನ್ನುಳಿದವ್ರು ಯಾರಿಗೆ ಇಲ್ಲಿ ಫಿಸಿಕಲ್ ಆಗಿದ್ದವ್ರಿಗೆ ಯಾವನೋ ಎಲ್ಲೇ ಕುಂತ ಏನೋ ಒಂದು ಸೋಷಿಯಲ್ ಮೀಡಿಯಾನಾಗ ಒಂದು ವಿಡಿಯೋಗಳನ್ನು ಸಂದೇಶಗಳನ್ನು ಹರಿಬಿಡ್ತಾನೆ. ಅದು ಆ್ಯಂಗಲಲ್ಲಿ ಅದು ಬೆಳವಣಿಗೆ ತಗೋತೈತಿ, ಬೆಳಿತೈತಿ. ದಯವಿಟ್ಟು ಇಲ್ಲಿ ನಾನು ನೋಡ್ದಂಗೆ ಅಂಥ ಪೋಸ್ಟ್ಗಳನ್ನು ಯಾವನೂ ಮಾಡಕ್ಕೆ ಮನಸ್ಸು ಮಾಡಿಲ್ಲ. ಏನೋ ಒಂದೆರಡು ವೈಯಕ್ತಿಕವಾದ ಪೋಸ್ಟ್ಗಳನ್ನು ಮಾಡ್ಯಾರ ಅವರು, ಅಷ್ಟಕ್ಕನ ಅವ್ರು ವಾರ್ನ್ ಮಾಡಿಸ್ಕೊಂಡಾರ, ಶಾಂತ ಆಗ್ಯಾರ. ಬಟ್ ಸಮಾಜ ಸಮಾಜದ ಮಧ್ಯೆ ಭಾವನೆಗಳ ಧಕ್ಕೆ ಬರೋಂಥ ಘಟನೆಗಳು ಕೂಡ ನಾ ಬಂದ ಮೇಲೆ ನನಗೆ ಆ ಬಾ ಆ ಥರ ಫೀಲ್ ಯಾವುದೂ ಆಗಿಲ್ಲ. ಬಟ್ ಆದರೂ ಕೂಡ ಇಂಥ ದೊಡ್ಡ ದೊಡ್ಡ ಹಬ್ಬಗಳು ಬಂದಾಗ ಏನೋ ಇರ್ತೈತಿ. ಆಮೇಲೆ ಏನ ಇನ್ನೊಂದು, ನೀವು ನಾವು ದಿನನಿತ್ಯ ನ್ಯೂಸ್ನ್ಯಾಗ ಪೇಪರಾಗ ಅಲ್ಲಿ ಇಲ್ಲಿ ನೋಡ್ತೀವ, ಭಯಂಕರ ಒಂದಿಟ ಇಂಥವು ಏನಾರ ಬಂದಾಗ ಭಯಂಕರ ಬೆಂಕಿ ಚೆಂಡುಗಳ ಮಾತು ಕೇಳಿಸ್ಕೋತೀರಿ ನೀವೆಲ್ಲ. ಮೈಕ್ ಮುಂದೆ ಬಂದು ಮನಸ್ಸಿಗೆ ಬಂದಂಗೆ ಮಾತಾಡ್ಬಿಡ್ತಾರೆ ಅವ್ರು. ಅವು ಎಲ್ಲೆಲ್ಲೆಲ್ಲೆಲ್ಲೋ ವೈರಲ್ ಆಗ್ತಾವೆ. ಅದು ಯಾವುದೋ ಹೋಗಿ ಸಮಾಜಕ್ಕೆ ಮುಟ್ತೈತಿ, ಏನೇನೋ ಆಗ್ತೈತಿ, ಏನೇನೋ ಬೆಳವಣಿಗೆ ತೋತಿ. ದಯವಿಟ್ಟು ನಮ್ಮ ಊರು ಬಿಟ್ಟು ಹೊರಗೆ ಯಾವ ಏನು ಯಾಕೆ ಬೊಂಬಡ ಬಡಿಯೋಲಕ್ಕವ, ಏನು ಯಾಕೆ ಮಾಡೋಲಕ್ಕ, ಅದು ನಮಗೆ ಸಂಬಂಧ ಇಲ್ಲ. ನಮ್ದ ನಿಮ್ದ ಉದ್ದೇಶ ಏನ, ನಾವು ಒಂದು ಲೆವೆಲಿಗೆ ಸ್ವಾರ್ಥಿಗಳ ಏನಪ್ಪಾ ಅಂತಂದ್ರೆ ನಾವು ಈ ಊರಾಗ ಅದೀವಿ ಅಂದ್ರೆ ಈ ಊರಾಗ ಏನು ಆಗ್ಬಾರ್ದು ಅನ್ನೋರು ನಾವು. ನೀವು ನೀವಾದ್ರೂ ಸಹಜ ಏನಪ್ಪಾ ಅಂತಂದ್ರೆ ನಮ್ಮ ಊರಾಗ ಏನಾಗಬಾರ್ದಪ್ಪ, ಇನ್ನುಳಿದ ಕಡೆದು ಏನು ಹಾಕಿರೋಲ್ತಕ್ಕ ಅಂತಕ್ಕಂಥ ಭಾವನೆ ಇರ್ತೈತಿ. ದಯವಿಟ್ಟು ನಂದು ಒಂದು ರಿಕ್ವೆಸ್ಟ್ ಏನಂತಂದ್ರೆ, ಯಾವಾರೇ ಕೆಲವೊಂದಿಷ್ಟು ನ್ಯೂಸೆನ್ಸ್ ಮಾಡೋಂಥ ಹುಡುಗರು ಇದ್ದು ಅಂದ್ರೆ ಸೋಷಿಯಲ್ ಮೀಡಿಯಾನಾಗ ಅಲ್ಲಿ ಇಲ್ಲಿ ದಯವಿಟ್ಟು ಅವಕ್ಕೆ ನಿಮ್ಮದೇ ಆದ ಹಿರಿಯರು ಬಂದಿರಿ ಒಂದಿಷ್ಟು ನಿಮ್ದು ಆದ ವಾರ್ನಿಂಗ್ಗಳನ್ನು ಮಾಡಿರಿ. ಆಮೇಲೆ ಇನ್ನೊಂದು ಆಲ್ರೆಡಿ ನಮ್ಮ ಪಿ ಎಸ್ ಐ ಅಂದ್ರೆ ಏನ ಬೈಕ್ಗಳದ್ದು ತೊಗೊಂಡು ವೀಲಿಂಗ್ ಮಾಡ್ತಾರೆ, ಸೈಲೆನ್ಸರ್ ಹಾಕೊಂಡು ಜೋರು ಜೋರು ಸೌಂಡ್ ಮಾಡ್ತಾರೆ. ದಯವಿಟ್ಟು ಅದು ಆ ಕೆಲಸ ಆಗಬಾರ್ದು. ಹಾಂ, ಅದು ಯಾರದೇ ಆದ ಈ ಒಂದು ರಂಜಾನ್ ದಿನಾನೂ ಅದು ಆಗಬಾರ್ದು, ಅದು ಹೋಲಿ ದಿನಾನೂ ಆಗಬಾರ್ದು. ಇವತ್ತಾಗಲಿ ಅವತ್ತು ಬಿಡಲಿ ಅಂಥದ್ದೇನಿಲ್ಲ, ಎಂದೂ ಆಗಬಾರ್ದು ಅದು. ಆಮೇಲೆ ಮೂರು ಮೂರು ನಾಲ್ಕು ನಾಲ್ಕು ಮಂದಿ.
ಹೆಚ್ಚು ಕಡಿಮೆ ಅವು ಆ ಟೈಮ್ದಾಗ ಗಣಪತಿ ಇವಾಗಂತೂ ನಿಮಗೂ ಗೊತ್ತಿದೆ, ಎಲ್ಲ ಕಡೆ ಪಂಡಾಲ್ ಹಾಕಿದ್ರು. ಈ ಮೇಲೆ ಅದು ಪ್ರೊಸೆಷನ್ ಬೇರೆ. ಆವಾಗ ನಾ ಶಫಿ ಅವ್ರಿಗೆ ಕೇಳಿದೆ, ಸ್ವಲ್ಪ ಮುಂದಕ್ಕೆ ಹಾಕ್ರಿ ಅಂತ. ನಿಜವಾಗ್ಲೂ ನಾವು ಇಲ್ಲಿ ಮುಸ್ಲಿಂ ಬಾಂಧವ್ರ ಕೋಆಪ್ರೇಷನ್ನ ಮೆಚ್ಚಬೇಕು. ನಾಲ್ಕೈದು ದಿವ್ಸ ಮುಂದಕ್ಕೆ ಹಾಕಿದ್ರು. ಯಾರೂ ತಮ್ಮ ಆಚರಣೆ ಬಿಟ್ಟು ಕೊಡೋದಿಲ್ಲ. ಇಂಥ ದಿವಸ ಮಾಡ್ಬೇಕಂದ್ರೆ ಅಂಥ ದಿವಸ ಮಾಡಬೇಕು. ಆದ್ರೆ ಇಲ್ಲೊಂದು ವಿಶೇಷ ಏನಂತಂದ್ರೆ, ಆಯಿತು ಇಲ್ಲಿ ಗಣೇಶ ಹಬ್ಬಕ್ಕೂ ತೊಂದರೆ ಆಗಬಾರ್ದು, ನಮ್ಮ ಹಬ್ಬಕ್ಕೂ ತೊಂದರೆ ಮಾಡೋದು ಬೇಡ ಅಂತ ತಿಳ್ಕೊಂಡು ಹೋಗಿ ಎಲ್ಲರನ್ನೂ ಒಪ್ಸಿರೋರು ಒಪ್ಪಿಸಿ ನಾಲ್ಕೈದು ದಿವ್ಸ ಮುಂದಕ್ಕೆ ಹಾಕಿದ್ರು. ಇಂಥ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಅಲ್ಲಿ ಏನದು ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಆಗಲ್ಲ, ಚಾನ್ಸೇ ಇಲ್ಲ. ಅದಕ್ಕಾಗಿ ಈಗ ನಮ್ಮ ಶೆಟ್ರು ಹೇಳಿದಂಗೆ ಯಾರೋ ಸ್ವಲ್ಪ ಕಿಡಿಗಳು ಕಿಡಿಗಳುಗಳಂತೂ ಎಲ್ಲ ಕಡೆ ಇರತ್ತಾರೆ.
ಮತ್ತು ಅವ್ರು ಇಂಥ ಸಂದರ್ಭಗಳನ್ನ ನೋಡ್ತಿರ್ತಾರೆ. ಅಂಥ ಸಂದರ್ಭದಾಗ ತಿಳಿದು ತಿಳಿಲಾರ್ದನು ಯಾವುದೋ ಒಂದು ಸೋಷಿಯಲ್ ಮೀಡಿಯಾದ ಮೀಡಿಯಾದಾಗ ಆಗಿರ್ಬೋದು. ಆಮೇಲೆ ಹೋಳಿ ಹುಣ್ಣಿಮೆ ಅಂದ್ರೆ ನಿಮಗೆ ಗೊತ್ತಿದೆ, ನಾನು ಈಗ ಇದ್ರೊಳಗೆ ನೋಡ್ತಾ ಇದ್ದೆ, ಸರಾಯಿ ಅಂಗಡಿ ಎಂದು ಬಂದ್ ಮಾಡಬೇಕು ಅಂತ. ಈಗ ನಾವು ರಿಕ್ವಿಷನ್ ಕೊಡ್ತೀವಿ, ಅವತ್ತಿನ ದಿವಸ ಸರಾಯಿ ಅಂಗಡಿ ಬಂದ್ ಮಾಡ್ತಾರೆ. ಆದ್ರೆ ಹೋಳಿ ಹುಣ್ಣಿಮೆ ಗೊತ್ತಲ್ಲ, ಸರಾಯಿ ಇಲ್ಲದೆ ನಡೆಯಲ್ಲ, ಎರಡು ದಿವಸ ಮೊದಲು ಖರೀದಿ ಮಾಡ್ತಾರೆ ಅಷ್ಟೇ. ನಾವು ಬಂದ್ ಮಾಡ್ತೀವಿ, ಅದನ್ನು ನೋಡಾಕತ್ತಿದ್ದೀನಿ ನಾ. ಸರಾಯಿ ಅಂಗಡಿ ಯಾವುದೂ ಓಪನ್ ಇರಬಾರ್ದು. ಅವ್ರಿಗೆ ಮೊದಲೇ ಗೊತ್ತಾಗಿರ್ತದೆ ಪೊಲೀಸರು ಯಾವತ್ತು ಬರ್ಕೊಂಡಾರಂತ.
ಅಂಗಡಿಯವರು ಹೇಳಿರ್ತಾರೆ.
ಅಂಗಡಿಯವ್ರು ಹೇಳ್ತಾರೆ ಎರಡು ದಿವಸ ಬಂದದ್ ನೋಡಿ ಮೊದಲ ತಗೋ ಅಂತ. ಅವ್ರು ಸ್ಟಾಕ್ ಮಾಡಿ ಇಟ್ಕೋತಾರೆ. ಯಾಕಂದ್ರೆ ಹೋಳಿ ಒಳಗಂತೂ ನಿಮ್ಗೆ ಗೊತ್ತಿದೆ, ಕೆಲವೊಂದಿವ್ಸ ಕುಡಿದು ಸ್ವಲ್ಪ ಮಿಸ್ಬಿಹೇವ್ ಮಾಡ್ತಾರೆ ಮಿಸ್ಬಿಹೇವ್ ಮಾಡ್ತಾರೆ ಹೋಗಿ ಯಾರ್ಯಾರ ಬನ ಹಚ್ಚು. ಇನ್ನೊಂದು ನಿಮ್ಗೆ ಗೊತ್ತಿರಲಿ, ನಾನು ಚಿಟಗುಪ್ಪದಾಗ ಇದ್ದಾಗ.
ಎಲ್ಲರಿಗೆ ಬೇಡ ಒಬ್ಬೊಬ್ರು ಬೇಡ ಅಂತಿರ್ತಾರ, ಅವಾಗ ಎರ್ಸ್ ಎರ್ಸ್ತೀವಿ. ಅಂಥವ್ರಿಗೆ ಯಾರು ಎರ್ಸುವಂಥದ್ದು ಬೇಡ, ಅಂಥವ್ರಿಗೆ ಏನ್ ಎರ್ಸ್ಬಾರ್ದು. ನಿಮ್ಮ ಒಂದು ಏನ ಸಂಬಂಧಗಳಿರ್ತಾವಲ್ಲ, ಆ ತರ ನೀವು ಆ ಒಂದು ಹಬ್ಬಗಳನ್ನ ಆಚರಣೆ ಮಾಡ್ಕೊರಿ. ಅದು ಇನ್ನೊಬ್ಬರಿಗೆ ಧಕ್ಕೆಯನ್ನ ತರುವಂತಿರಬಾರ್ದು. ಯಾರ್ದು ಅದು ಕೋಮು ಸೌಹಾರ್ದತೆಗೆ ಧಕ್ಕೆ ತರಬಾರ್ದು. ಆಮೇಲೆ ಆ ಇನ್ನೊಂದು ಧರ್ಮಕ್ಕೆ ಅವಹೇ ಅವಹೇಳನಕಾರಿ ಆಗುವಂಥದ್ದಾಗಿರ್ಬೋದು, ಇಂಥವು ಯಾವುದಾಗಿರ್ಬಾರ್ದು. ಮತ್ತು ಮಸೀದಿ ಮಂದಿರಗಳು ಇರ್ತಾವ, ಅದ್ರ ಮ್ಯಾಗೆ ಬಣ ಎರಚೋದ್ರಿಂದ ಸ್ವಲ್ಪ ಏನಾರ ಅದು ಧಕ್ಕೆ ಆಗುವಂಥ ಚಾನ್ಸಸ್ಗಳಿರ್ತಾವ. ಅದಕ್ಕೆ ತಾವೆಲ್ಲರೂ ಆ, ಪ್ರತಿ ವರ್ಷ ಏನು ಮಾಡ್ಕೊಂತ ಬಂದಿರಲ್ಲ, ಅದೇ ರೀತಿ ಮಾಡ್ರಿ. ಆಮೇಲೆ ಸ್ವಲ್ಪ ಎಲ್ಲರೂ ಕುಡಿದು ಬೈಕನ್ನ ಸೈಲೆನ್ಸರನ್ನ ಸ್ವಲ್ಪ ಬಿಚ್ಚಿ ಸೌಂಡ್ ಆವಾಜ್ ಜಾಸ್ತಿ ಮಾಡ್ಕೊಂತ ಅಡ್ಡಾಡೋದಾಗಿರ್ಬೋದು. ಇದರಿಂದ ಎಕ್ಸಾಮ್ಗಳು ನಡೆಯತ್ತವ, ಎಲ್ಲರಿಗೂ ಗೊತ್ತಿರುವಂಥದ್ದು. ಪಿ ಯು ಸಿ ಎಕ್ಸಾಮ್ಗಳು ನಡೆಯತ್ತವ ಮತ್ತು ಎಸ್ ಎಲ್ ಸಿ ಎಕ್ಸಾಮ್ ಕೂಡ ಮುಂದೆ ಬ ಇದಾವ. ಅದಕ್ಕೆಲ್ಲರಿಗೆ ಮಕ್ಕಳಿಗೆ ತೊಂದರೆ ಆಗತ್ತ. ನಾವು ಮಾಡೋ ಹಬ್ಬದಿಂದ ನಾವು ಖುಷಿ ಕೊಡ್ಬೋದು, ಬಟ್ ಅದರ ಅವ್ರ ಫ್ಯೂಚರ್ ಇರುತ್ತೆ ಅದ್ರಾಗ. ಅದ್ರ ಬಗ್ಗೆ ತಾವೆಲ್ಲರೂ ಲಕ್ಷ್ಯ ವಹಿಸಿ ನಮ್ಮ ಮಕ್ಳು ಇರ್ತಾವ, ಬೆಳಿಬೇಕು ಅಂತದಕ್ಕ ಹಬ್ಬ ಇರ್ಲಿ, ಬಟ್ ಎಲ್ಲರಿಗೂ ಯಾರಿಗೂ ತೊಂದರೆ ಆಗ್ಬಾರ್ದು. ನಮ್ಗೆ ಖುಷಿ ಕೊಟ್ಟು ಇನ್ನೊಬ್ರು ತೊಂದರೆ ಮಾಡೋದ್ರಿಂದ ಹಬ್ಬ ಆಚರಣೆಗೇನು ಶೋಭೆ ತರಂಗಿಲ್ಲ. ಅದ್ರ ಬಗ್ಗೆ ಲಕ್ಷ್ಯ ವಹಿಸಿ ತಾವು ಏನ ಐತಿಲ್ಲ ರಂಜಾನ್ ಆಗಿರ್ಬೋದು, ಹೋಳಿ ಆಗಿರ್ಬೋದು, ಆಚರಣೆ ಮಾಡಬೇಕು. ತಮ್ಮ ಒಂದ ಇದಕ್ಕ ನಾವೆಲ್ಲರೂ ಬಂದೋಬಸ್ತ್ ಮಾಡಿ ನಮ್ಮ ಇಲಾಖೆಯಿಂದ ತಮ್ಗೆ ಏನೇನ್ ಬೇಕಲ್ಲ ಅವತ್ತು ನಾವ್ ಎರಡು ದಿನ ಬಂದೋಬಸ್ತನ್ನ ಕೊಡ್ತೀವಿ.
ಸಭೆಗೆ ನಮ್ಮ ರಾಮದುರ್ಗ ಸಿ ಪಿ I ಸಾಹೇಬರಿಗೆ ಮತ್ತು ನಮ್ಮ ಪಿ ಎಸ್ I madam ಅವರಿಗೆ ಮತ್ತು ಮಾಜಿ ಅಧ್ಯಕ್ಷರಿಗೆ ಮತ್ತು ಎಲ್ಲ ಸಮಾಜದ ಹಿರಿಯರಿಗೆ ಸ್ವಾಗತಿಸುತ್ತಾ, ಇದು ಶಾಂತಿ ಸಭೆ ನಮ್ಮ ವಿಜಯ ಹೇಳ್ದಂಗೆ ಅವಶ್ಯಕತೆ ಏನಿದ್ದಿಲ್ಲ. ನಮ್ಮ ರಾಮದೂರ ಶಾಂತಿ ರಾಮದೂರ ಐತೆ. ಯಾವುದೇ ಹಬ್ಬ ಇರಲಿ, ರಂಜಾನ್ ಬರಲಿ, ಬಕ್ರೀದ್ ಬರಲಿ, ಮೊಹರಂ ಬರಲಿ, ದೀಪಾವಳಿ ಬರಲಿ, ಎಲ್ಲರೂ ನಾವು ಹಿಂದೂ ಮುಸಲ್ಮಾನ್ ಕೂಡಿಕೊಂಡು ಈ ಹಬ್ಬವನ್ನು ಆಚರಿಸ್ತಾ ಬಂದಿದ್ದೇವೆ. ಮುಂದಾದರೂ ಇದು ಶಾಂತ ರೀತಿಯಿಂದ ನಾವು ಹಬ್ಬ ಆಚರಿಸುತ್ತೇವೆ ಅಂತ ಹೇಳುತ್ತಾ, ಯಾವುದೇ ರೀತಿ ನಮ್ಮ ಸಿ ಪಿ ಐ ಸಾಹೇಬರಾಗಲಿ, ನಮ್ಮ ಮೇಡಮ್ ಆಗಲಿ ಏನು ಟೆನ್ಷನ್ ತಗೊಳ್ಳೋದು ಅವಶ್ಯಕತೆ ಇಲ್ಲ. ನಾವೆಲ್ಲರೂ ಕೂಡಿಕೊಂಡು ಹಬ್ಬವನ್ನು ಆಚರಿಸುತ್ತೇವೆ ಅಂತ ನಾನು ಹೇಳುತ್ತೇನೆ.
ಇವತ್ತೇನು ಶಾಂತಿ ಸಮಿತಿಯನ್ನು.
ಕೊನೆಯದಾಗಿ ನಿಮಗೆ ಧನ್ಯವಾದಗಳನ್ನು ಹೇಳ್ತೀನಿ. ಪ್ರತಿ ಸಲಾನು ಈ ರೀತಿ ಪೀಸ್ ಮೀಟಿಂಗನ್ನು ಮಾಡ್ತಾರೆ. ಈ ಹೋಳಿ ಹಬ್ಬ ಮತ್ತು ರಂಜಾನ್ ಎರಡೂ ಕೂಡಿ ಬಂದವು. ಎರಡೂ ಕೂಡಿ ಬಂದಿದ್ದರಿಂದ ಭಾಳಷ್ಟು ಮಂದಿಗೆ ಆತಂಕಗಳದಾವು. ರಂಜಾನು ಬಂದೈತಿ, ಹೋಳಿ ಹುಣ್ಣಿಮೆ ಬಂದೈತಪ್ಪ ಅಂಥೇಳಿ. ಆ ಆತಂಕದಿಂದ ದೂರ ಇರ್ಬೇಕಂತಂದ್ರೆ, ಆ ಆತಂಕದಿಂದ ನಾವು ಹೊರಗೆ ಬರ್ಬೇಕಂತಂದ್ರೆ ನಾವು ಸೌಹಾರ್ದತೆಯಿಂದ ರಂಜಾನ್ ರಂಜಾನ್ ಹಬ್ಬ ಮಾಡೋದನ್ನು ಸೌಹಾರ್ದತೆಯಿಂದನ ನಾವು ಆ, ಆಚರಣೆ ಮಾಡ್ತೀವಿ. ಮತ್ತು ಹೋಳಿ ಹಬ್ಬನೂ ಒಂದು ಸೌಹಾರ್ದತೆಯಿಂದನೇ ನಾವು ಆಚರಣೆ ಮಾಡ್ತೀವಿ. ಹೋಳಿ ಹಬ್ಬ ಅಂದ್ರೆ ಬಣ್ಣ ಬಣ್ಣಗಳ ಬೇರೆ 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 ಬಣ್ಣಗಳಿಂದ ನಾವು ಹೋಳಿಯನ್ನ ಹೆಂಗೆ ಆಚರಣೆ ಮಾಡ್ತೀವಿ, ಹಂಗೆ ಬೇರೆ ಬೇರೆ ಜನಾಂಗದವರು ಎಲ್ಲರೂ ಕೂಡಿ ಆಚರಣೆ ಮಾಡುವಂಥದ್ನೇ ಒಂದು ಹೋಳಿ ಹಬ್ಬ ಅಂತೇಳಿ ಅದಕ್ಕೊಂದು ಹೆಸರು. ಎಲ್ಲರೂ ಕೂಡಿ, ಆ, ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಆ, ಕ್ರೈಸ್ತ ಇರ್ಬೋದು, ಎಲ್ಲರೂ ಕೂಡಿ ಈ ಹೋಳಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಇತ್ತೀಚೆಗೆ ಕೆಲವೊಂದು ಕಿಡಿಗೇಡಿಗಳು ಒಂದು ಬೇರೆ ಬೇರೆ ಆ, ಇದರಿಂದ ಏನಾಗ್ತೈತಿ ಅಂದ್ರೆ ಬರ್ಬರ್ತಾ ಸ್ವಲ್ಪ ಇದು ಆಗತೈತಿ. ಅದಕ್ಕೆ ಪೊಲೀಸರೆಲ್ಲ ಬಂದೋಬಸ್ತ್ ಮಾಡಿರ್ತಾರೆ. ಆದ್ರೆ ಹೋಳಿ ಹಬ್ಬ ಅಂತಂದ್ರೆ ಆ, ಕೂಡಿ ಬಾಳೋಣ ಅನ್ನುವಂಥ ಒಂದು ಸಂದೇಶವನ್ನು ಕೊಡುವಂಥ ಹಬ್ಬ ಹೋಳಿ ಹಬ್ಬ. ಅದೇ ರೀತಿ ರಂಜಾನ್ ಹಬ್ಬನೂ ಸಹ ಏನೈತಿ ನೋಡ್ರಿ, ಈಗ ನಮಾಜ್ ಮಾಡಿ ಬಂದ್ಮೇಲೆ ಎಲ್ಲರೂ ಆ, ಕೂಡ್ಕೋತಾರ. ಅವ ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಆ ಎಲ್ಲ ಗೆಳೆಯರಿಗೆ ಕರ್ಕೊಂಡು ಹೋಗಿ ಆ, ಕೂಡಿ ಕೆಲಸ ಕೈ ಕೂಡಿಸೋದೆಲ್ಲ ಮಾಡ್ತಾರೆ. ಅದು ಒಂದು ಸೌಹಾರ್ದತೆಯನ್ನ ತೋರಿಸುವಂತ ಒಂದು ಹಬ್ಬ. ಅಂದ್ರೆ ಟೋಟಲ್ ಆಗಿ ಇದು ಹೋಳಿ ಹಬ್ಬ ಆಗಲಿ ಮತ್ತು ಆ, ಇದು ರಂಜಾನ್ ಆಗಲಿ, ಇವೆರಡೂ ಹಬ್ಬಗಳು ಸೌಹಾರ್ದತೆಯಿಂದ ಹೋಗುವಂತ ಹಬ್ಬಗಳು. ಇದು ಯಾಕೆ ಆ, ಸೌಹಾರ್ದತೆ ನಾವು ಕಾಪಾಡಬೇಕು?